ಕೋಟಿ ಕೊಪ್ಪ, ಕೋಟಿ ಕೊಪ್ಪ, ಎಲ್ಲೋನು ಕೋಟಿ ಕೊಪ್ಪ. ಈ ಜಿಂದಗಿ ಗೇಮು ಕಣೋ, ಗೆಲ್ಲೋಣ ಬಾ. ಕೋಟಿ ಕೊಪ್ಪ, ಕೋಟಿ ಕೊಪ್ಪ, ಗೆಲ್ಲೋನು ಕೋಟಿ ಕೊಪ್ಪ. ಈ ಜಿಂದಗಿ ಗೇಮು ಕಣೋ, ಗೆಲ್ಲೋಣ ಬಾ. ಇವನೇ, ಇವನೇ, ಇವನೇ ಚಕ್ರವರ್ತಿ. ಇವನೇ, ಇವನೇ, ಇವನೇ ಚಕ್ರವರ್ತಿ.
ಪ್ರತಾಪ್, ಏ ಪ್ರತಾಪ್!
ಕೆರಿವನು ಈ ಮನ್ಮಥನು.
ಏಯ್, ಯಾರು ನೀನು ಕತ್ತೆ?
ಪುಂಡರಿಗೆಲ್ಲ ಗಂಡ, ಪುಂಡರ ಗಂಡ. ನಿಮ್ಮಂತ ಹೇಡಿ ನನ್ನ ಮಕ್ಕಳಿಗೆ ಟೈಗರ್ ಕರ್ಣ ನಾನು.
ಹೇ, ಇಡೀ 25 ಒಳಗೆ ರಾಜನಾಗಿ ಇಡೀ ಜಿಲ್ಲೆಯನ್ನು ಕೈ ಬೆರಳಿನ ಆಟ ಆಡಿಸುತ್ತಿರುವ ನನ್ನ ಸ್ನೇಹಿತ ಪ್ರತಾಪನಿಗೆ ಹೆಸರಿಟ್ಟು ಕರೆದಿದ್ದಲ್ಲದೆ ಅವನ ಸ್ನೇಹಿತನಾದ ಈ ಪ್ರದೀಪನಿಗೆ ಯಾರೆಂದು ಕೇಳುವ ಕೊಬ್ಬ ನಿನಗೆ?
ಕೋಪ! ಏಯ್, ಕೋಪ ಅಲ್ಲಲೇ ಮಬ್ಬ, ನೀನು ಮಾತನಾಡುವ ಸ್ಟೈಲ್ ನೋಡಿದ್ರೆ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ ಎಂದು ತಿಳಿದಿದೆ. ಬಟ್ ನೀನೊಬ್ಬ ಬಚ್ಚ.
ಲೇ ಕರ್ಣ!
ಬರೇ ಕರ್ಣ ಅಷ್ಟಲೇ ಕತೆ. ಕರುಣೆ ಬಂದರೆ ಕರ್ಣ, ಕಟುಕನಾದರೆ ನಿನ್ನ ಮರಣ. ನೋಡು, ನಂದೇನೈತ್ರು ಏಕ್ ಮಾರ್ದೋ ತುಟ ಅಷ್ಟೇ. ಸುಮ್ಮನೆ ಈ ಕರ್ಣನ ಜೊತೆ ವಾದಿಸಿ ನಿನ್ನ ಪ್ರಾಣವನ್ನು ಕಳೆದುಕೊಳ್ಳಬೇಡ. ಬೇಗ ಪ್ರತಾಪನನ್ನು ಕರೆ, ಇಲ್ಲದಿದ್ದರೆ
Stop it.
ಜಗವೇ ಒಂದು ರಣರಂಗ.
Stop it Pradeep, stop it. ಮನೆಗೆ ಬಂದ ಅತಿಥಿಯನ್ನು ಹೇಗೆ ಮಾತನಾಡಿಸುವ ಪರಿಜ್ಞಾನವಿಲ್ಲ ನಿನಗೆ? I am sorry Karna, you are welcome.
Pratap, ಏನಿದೆಲ್ಲ? ನನಗೆ ಸಿಕ್ಕಂತ ಮಾತನಾಡಿದ್ರೆ ಇವನ ಜೊತೆ ನಿನ್ನ ಸ್ನೇಹವೇ?
Don't worry Pradeep, don't worry. ಇವರು ಯಾರು ನಿನಗೆ ಗೊತ್ತಾ?
ಇವ್ರು ಯಾರಂತ ಹೇಳಿದ್ರೆ ನಮ್ಗ್ ಗೊತ್ತಾಗುತ್ತಲ್ರಿ.
ಮೊನ್ನೆ ನಿಮಗೆ ತಿಳಿಸಿರಲಿಲ್ಲವೇ, ನನಗೆ ಒಬ್ಬ ಹೊಸ ಪಾರ್ಟ್ನರ್ ಸಿಕ್ಕಿದಾನೆಂದು?
ಓಹೋ, ಅಂದರೆ ಇವರು ಕರ್ಣನ?
Yes, the one and only 100 tiger Karna ಇವರೇ.
ಅಂದ ಒಂದ್ ನಮೋನಿ ಹುಲಿಗತ್ತೆ ಗೌಡಗನ ಹೊಡಿತಾರಲ್ರಿ, ಮೊದ್ಲ ಗೊತ್ತತ್ರಿ ಇವ್ರ ಕರ್ನ ಇರ್ಬೇಕಂತ. ಅದಕ್ಕ ನಾ ಸುಮ್ನೆ ನಿಂತಿದ್ದೆ ನೋಡ್ರಿ.
ಆ ಕರ್ಣ, ನಾನು ಹೇಳಿದ ಕೆಲಸ ಏನಾಯ್ತು?
ಹೇಳಿದ ಕೆಲಸ ಸಕ್ಸಸ್ ಮಾಡದೆ ಈಗ ತಿರುಗಿ ಬರೆದು ಈ ಕರ್ಣನ ಜೀವನದಲ್ಲೇ ಬಂದಿಲ್ಲ. ನನ್ನ ಕೆಲಸಕ್ಕೆ ಆ ಬ್ರಹ್ಮ ಕೂಡ ಅಡ್ಡ ಬಂದರೂ ಸರಿ, ಆ ಬ್ರಹ್ಮನ ತಲೆ ಬರುಳಲ್ಲೇ ಉಳಿಸಿ ನನ್ನ ಕೆಲಸವನ್ನು ಸಕ್ಸಸ್ ಮಾಡಿಕೊಂಡು ಬರುವ ಬಹು ದೂರ್ಬಲ ಈ ಕರ್ಣ.
ಓಕೆ, ನೀನು ಅವನನ್ನು ಕೊಲೆ ಮಾಡಿ ಆ ಬಂಗಾರದ ಪದಕವನ್ನು ನೀನು ತರುವಾಗ ಪೊಲೀಸರವರಿಗೆ ಸಿಕ್ಕು ಜೈಲಿಗೆ ಹಾಕಿದರೆ ನಿನ್ನ ಗತಿ?
ಪೊಲೀಸ್! ಈ ಕರ್ಣನ ಹಿಡಿಯುವ ಪೊಲೀಸರು ಇನ್ನು ಕರ್ನಾಟಕದಲ್ಲೇ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಒಂದು ವೇಳೆ ಹಿಡಿದು ಲಾಕಪ್ಗೆ ಹಾಕಿದ್ರೆ ಆ ಲಾಕಪ್ ಬೀಗವನ್ನೇ ಮುರಿದು ಹೊರ ಬರುವ ಗಂಡಿದೆ ಗಂಡ ಈ ಕಲಿಯುಗದ ಕರ್ಣ.
ಆಯ್ತು ಕರ್ಣ, ನಿನಗೋಸ್ಕರ ಒಂದು 16 ವಯಸ್ಸಿನ ಫಾರಿನ್ ಮಾಲನ್ನು ತಂದಿದ್ದಾನೆ, ಬಾ ಅದರ ರುಚಿ ನೋಡುವಂತೆ.
ಮಾಲು ಗೀಲು ಈ ಕರ್ಣನಿಗೆ ಬೇಕಾಗಿಲ್ಲ. ನೀನು ಹೇಳಿದ ಕೆಲಸ ಮುಗಿಸಿದ್ದೇನೆ, ನಾನಿನ್ನು ಹೋಗಿ ಬರುತ್ತೇನೆ.
ಸಿಂಹದಂತೆ ಗರ್ಜಿಸಿ, ಹುಲಿಯಂತೆ ಬೇಟೆಯಾಡಿ, ನರಿಯಂತೆ ಬುದ್ಧಿವಂತೆಯಿಂದ ಕೆಲಸ ಮಾಡುವ ನೀನು ನಿಜವಾಗಲೂ ದಿಲ್ಲಿ ಹೊಕ್ಕ ಪುಂಡ ಹುಲಿಯೇ. ಬಾ, ಒಳಗೆ ಹೋಗೋಣ.